ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬದುಕು ಕಲಿಸಿದ ಪಾಠ. ಶಾಲೆಯಲ್ಲಿ ನಾವು ಕಲಿಯುವ ಪಾಠ ಶ್ರೇಷ್ಠವಾದದ್ದು. ಅಲ್ಲಿ ನಾವು ಹೇಗೆ ಇರಬೇಕು ಹಾಗೂ ಮುಂದೆ ನಾವು ಹೇಗೆ ಇರಬೇಕು ಮತ್ತು ನಮ್ಮ ಖಾಸಗಿ ಜೀವನ ಹೇಗೆ ಇರಬೇಕು ಅಂತ ಕಲಿತು ನಾವು ನಮ್ಮ ಜೀವನದ ಹಾದಿಯೊಂದಿಗೆ ಸಾಗುತ್ತೇವೆ. ಆದರೆ ಜೀವನ ಕಲಿಸುವ ಪಾಠ ನಾವು ಯಾವ ಶಾಲೆಯಲ್ಲಾಗಲಿ ಯೂನಿವರ್ಸಿಟಿಯಲ್ಲಾಗಲಿ ಕಲಿಯಲು ಸಾಧ್ಯವಿಲ್ಲ. ನಮ್ಮ ಜೀವನ ಪಯಣದಲ್ಲಿ ಅನೇಕ ಏರುಪೇರುಗಳು ಬರುತ್ತವೆ, ಕಷ್ಟ ಕಾರ್ಪಣ್ಯಗಳು ಎದುರಾಗುತ್ತವೆ, ಅತ್ಯಂತ ಕ್ಲಿಷ್ಟಕರ ಸನ್ನಿವೇಶಗಳು ಬರುತ್ತವೆ, ಊಹಿಸಲಾಗದಂತಹ ಪ್ರಸಂಗಗಳು ಬರುತ್ತವೆ. ಅವುಗಳನ್ನು ನಾವು ಎದುರಿಸಲೇಬೇಕು, ಅದಕ್ಕೆ ಬೇರೆ ದಾರಿಯೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಸಿಗುವ ಅನುಭವವು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದು ಬಿಡುತ್ತದೆ. ಅದಕ್ಕಾಗಿ ನಾವು ಜೀವನದುದ್ದಕ್ಕೂ ಕಲಿಯುತ್ತಾ ಸಾಗಬೇಕು. ಬದುಕು ಎಲ್ಲವನ್ನೂ ಕಲಿಸುತ್ತದೆ, ಕಲಿಯುವ ಮನಸ್ಸಿರಬೇಕಷ್ಟೇ. ಜೀವನದಲ್ಲಿ ಎದುರಾಗುವ ಪ್ರತಿ ಘಟನೆಯೂ ಒಂದು ಪಾಠವೇ. ಕಲಿತು ಆತಂಕಗಳನ್ನು ನಿವಾರಿಸಿಕೊಳ್ಳೋಣ. ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೂ ಹೊಸದಾಗಿ ಯಾರಾದರೂ ನಮ್ಮ youtube ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.